ದೊಡ್ಡಬಳ್ಳಾಪುರ ತಾಲೂಕಿನ ರಾಮಯ್ಯನಪಾಳ್ಯದ ಬಳಿ ತಿಮ್ಮಸಂದ್ರ ಗ್ರಾಮದ ಸರ್ಕಾರಿ ಜಾಗದ ಸರ್ವೆ ವೇಳೆ ವಕೀಲ ಚಂದ್ರಶೇಖರ್ ಮಾತನಾಡಿ, ತಾಲೂಕಿನ ರಾಮಯ್ಯನಪಾಳ್ಯದ ಬಳಿ ತಿಮ್ಮಸಂದ್ರ ಸರ್ವೆ ನಂಬರ್ 22ರ ಸರ್ಕಾರಿ ಗೋಮಾಳ ಜಾಗ ಕುರಿತು ಸರ್ವೆ ಮಾಡಿ ಗ್ರಾಮದ ಅಲ್ಪಸಂಖ್ಯಾತರು, ಪರಿಶಿಷ್ಟ ಜಾತಿ ಹಾಗೂ ಪಂಗಡ ಸೇರಿದಂತೆ ಹಿಂದುಳಿದ ವರ್ಗದ ಹಲವು ಕುಟುಂಬಗಳು ನಿವೇಶನ ರಹಿತರಾಗಿದ್ದು, ಸ್ಥಳೀಯ ಬಡ ಕುಟುಂಬಗಳಿಗೆ ನಿವೇಶನ ಕಲ್ಪಿಸುವಂತೆ ಕೋರಿ ಹಲವು ಬಾರಿ ಸರ್ಕಾರಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿತ್ತು. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಸ್ಥಳೀಯ ಪಂಚಾಯಿತಿ ಮಟ್ಟದ ಅಧಿಕಾರಿಗಳು ತಾಲೂಕಿನ ದಂಡಾಧಿಕಾರಿಗಳಿಗೆ ಸರ್ಕಾರಿ ಸರ್ವೆ ಮಾಡಿಸುವಂತೆ ಕೋರಿದ್ದು, ಇಂದು ತಾಲೂಕು ಆಡಳಿತದಿಂದ ಸರ್ವೆ ನಡೆಯುತ್ತಿದೆ. ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಭೂಮಿಯ ಬೆಲೆ ಹೆಚ್ಚಾಗಿದ್ದು, ಇದನ್ನು ಅರಿತ ಕೆಲ ಭೂಗಳ್ಳರು ಸರ್ಕಾರಿ ಗೋಮಾಳ ಜಾಗಕ್ಕೆ ನಕಲಿ ದಾಖಲೆ ಸೃಷ್ಟಿಸುವ ಮೂಲಕ ಮಾರಾಟಕ್ಕೆ ಮುಂದಾಗಿದ್ದಾರೆ. ಸ್ಥಳೀಯ ಗ್ರಾಮಸ್ಥರಿಗೆ ನಿವೇಶನ ಕಲ್ಪಿಸುವ ಉದ್ದೇಶದಿಂದ ಹಾಗೂ ಭೂಗಳ್ಳರ ಹಾವಳಿ ತಪ್ಪಿಸುವ ನಿಟ್ಟಿನಲ್ಲಿ ಈ ಸರ್ಕಾರಿ ಸರ್ವೆ ನಡೆಯುತ್ತಿದ್ದು, ಅಧಿಕಾರಿಗಳು ತ್ವರಿತಗತಿಯಲ್ಲಿ ಸರ್ಕಾರಿ ಜಾಗದ ಸರ್ವೆ ವರದಿ ಸಲ್ಲಿಸುವ ಮೂಲಕ ಸ್ಥಳೀಯ ಕುಟುಂಬಗಳಿಗೆ ನಿವೇಶನ ಕಲ್ಪಿಸಬೇಕೆಂದು ಮನವಿ ಮಾಡಿದರು.
1980-86ರಲ್ಲಿ ಇಲ್ಲಿ ಇದು ಸರ್ಕಾರಿ ಗೋಮಾಳ ಸರ್ವೆ ನಂಬರ್ 19, 20, 21, 22 ಮತ್ತು 166ರಲ್ಲಿ 20 ಜನಕ್ಕೆ ಸ್ಯಾಂಕ್ಷನ್ ಆಗಿ 17 ಜನಕ್ಕೆ ಸಾಗುವಳಿ ಚೀಟಿ ವಿತರಣೆ ಆಯಿತು. 3 ಜನಕ್ಕೆ ಸಾಗುವಳಿ ಚೀಟಿ ಕೊಡಲಿಲ್ಲ. ಕಾರಣ ಏನು ಅಂದರೆ ಅವ್ರ ಊರಿನಲ್ಲಿಲ್ಲ, ಇರಲಿಲ್ಲ, ಆದ್ದರಿಂದ ವಜಾ ಮಾಡಿರ್ತಾರೆ. ಆಮೇಲೆ 50, 53, 53, 53 ಫಾರಮ್ಗಳನ್ನು ಹಾಕ್ಕೊಂಡಿದ್ರಿಂದ ಅವ್ರಿಗೆ ಸ್ಯಾಂಕ್ಷನ್ ಆಗಲಿಲ್ಲ. ಆಮೇಲೆ 5 ಕಿಲೋಮೀಟ್ರ್ ವ್ಯಾಪ್ತಿ ಬಂತು, ಅವ್ರಿಗೆ ಆಗಲಿಲ್ಲ. ಕೆಲವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಸರ್ವೆ ನಂಬರ್ 22 ಮತ್ತು ಇತರೆ ಸರ್ವೆ ನಂಬರ್ಗಳಲ್ಲಿ ಎಲ್ಲ ಬೋಗಸ್ ಮಾಡಿ ನಕಲಿ ದಾಖಲೆಗಳನ್ನು ಸೃಷ್ಟಿಸ್ಕೊಂಡಿದ್ರು, ಕಂಪ್ಯೂಟರ್ ಪಾಣಿ ಕೊಟ್ಟಿದ್ದರು. ನಾವು ಊರು ಗ್ರಾಮಸ್ಥರೆಲ್ಲ ಅದನ್ನು ತಡೆ ಹಿಡಿದು ಯಾರೋ ಜಮೀನು ಹೊಡ್ಕೊಂಡೋಗಿ ಕೋಟ್ಯಾಂತರ ರೂಪಾಯಿ ಮಾಡ್ಕೊತಾರೆ. ಹಾಗಾಗಿ ಆಶ್ರಯ ಯೋಜನೆಯಲ್ಲಿ ಅಲ್ಪಸಂಖ್ಯಾತರಿದ್ದಾರೆ ನಮ್ಮೂರಿನಲ್ಲಿ, ಹಿಂದುಳಿದ ಜಾತಿ, SC ST ಪರಿಶಿಷ್ಟ ಜನಾಂಗದವರಿದ್ದಾರೆ. ಅವ್ರಿಗೆಲ್ಲ ತುಂಬ ಜನಕ್ಕೆ ಮನೆಯೆಲ್ಲ ಅತಿ ಸಣ್ಣ ರೈತರು, ಸಣ್ಣ ರೈತರಿದ್ದಾರೆ. ಅವರಿಗೆಲ್ಲ ನಿವೇಶನಗಳಾಗಲಿ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರೆಲ್ಲನೂ ಸಹ ಸಂಬಂಧಪಟ್ಟ ಇಲಾಖೆಗಳಿಗೆಲ್ರಿಗೂ ಅರ್ಜಿಯನ್ನು ನಾವು ಕೊಟ್ಟಿದ್ವಿ. ಹಾಗಾಗಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಪಂಚಾಯತಿಯವರು ತಹಶೀಲ್ದಾರ್ ಅವ್ರಿಗೆ ಅಳತೆ ಮಾಡೋದಕ್ಕೆ ಪ್ರಪೋಸಲನ್ನು ಕಳಿಸಿದ್ರು.
Mahesh, CTV news, Doddaballapura.